ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಕಾವ್ಯ. ನಿಮ್ಗೆ ಯಾವಾಗಾದರೂ ಅನ್ಸಿರ್ಬೋದಲ್ವಾ, ಯಾಕೆ ಡಾಕ್ಟರ್ಸು ಈ ಆ್ಯಂಟಿಬಯೋಟಿಕ್ಸು ಮತ್ತು ಈ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ಯಾವಾಗಲೂ ಜೊತೆ ಕೊಡ್ತಾರೆ, ಏನಿದು ಇವೆರಡನ್ನೂ ತಗೊಳ್ಳೇಬೇಕಾ ಅಂತ ನಿಮ್ಗೆ ಯಾವಾಗಾದರೂ ಕ್ವಶನ್ ಬಂದಿದೆಯಾ? ಆ ಥರ ಏನಾದರೂ ನಿಮಗೆ ಅನಿಸಿದರೆ ಈ ವಿಡಿಯೋ ನಿಮಗಾಗಿ. ಈ ಆ್ಯಂಟಿಬಯೋಟಿಕ್ಸು ಈ ಒಂದು ಹೊಟ್ಟೆಯ ಪದರದ ಮೇಲೆ ಅತಿ ಹೆಚ್ಚಾಗಿ ಅಟ್ಯಾಕ್ ಮಾಡೋದ್ರಿಂದ ಈ ಒಂದು ಉರಿ ಇರ್ಬೋದು ಅಥವಾ ವಾಮಿಟ್ ಬರುವಂಥ ಚಾನ್ಸಸ್ ಇರ್ಬೋದು, ಹೊಟ್ಟೆ ನೋವಿರ್ಬೋದು, ಅಥವಾ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥ ಒಂದು ರೋಗಗಳಿಗೆ ತುತ್ತಾಗ್ತಾ ಹೋಗುತ್ತೆ. ಅಂದರೆ ಈ ಲಾಂಗ್ ಟೈಮ್ ಯೂಸ್ ಮಾಡ್ತೀವಲ್ಲ, ಅಂದರೆ ಏಳು ದಿನ ಈ ಥರ ಆ್ಯಂಟಿಬಯೋಟಿಕ್ಸ್ಗೆ. ಸೊ ಅದಕ್ಕೆ ಏನು ಮಾಡಬೇಕು, ನಾವು ಆ್ಯಂಟಾಸಿಡ್ಸ್ನ ಕೊಡಬೇಕು. ಯಾಕಂದರೆ ಆ ಆ್ಯಂಟಾಸಿಡ್ಸ್ ಕೆಲಸಗಳೇ ಗ್ಯಾಸ್ಟ್ರಿಕ್ ಸೈಡ್ ಎಫೆಕ್ಟ್ಸ್ನ ಕಡಿಮೆ ಮಾಡುವಂಥದ್ದು. ಅಂದರೆ ಎದೆ ಉರಿ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಅಥವಾ ಅಲ್ಸರ್, ಈ ಥರ ಯಾವುದೇ ತೊಂದರೆಗಳನ್ನ ಕಡಿಮೆ ಮಾಡೋದಿರುತ್ತೆ. ಅದಕ್ಕೋಸ್ಕರ ಡಾಕ್ಟರ್ಸ್ ಯಾವಾಗಲೂ ನಿಮಗೆ ಜೊತೆಯಾಗಿ ಕೊಡ್ತಾರೆ ಕಾಂಬಿನೇಷನ್ನು. ಹಾಂ ಹಾಂ ಒಂದು ನಿಮಿಷ. ಆದರೆ ಎಲ್ಲ ಆ್ಯಂಟಿಬಯೋಟಿಕ್ಸ್ನ ಅಥವಾ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ನೀವು ಜೊತೆಯಾಗಿ ತಗೊಳಕ್ಕಾಗಲ್ಲ. ಅಂದರೆ ಗ್ಯಾಸ್ಟ್ರಿಕ್ ಮಾತ್ರೆಗಳು ಅದರಲ್ಲಿ ಕ್ಯಾಲ್ಶಿಯಮು ಮತ್ತು ಅಲ್ಯೂಮಿನಿಯಂ ಬೇಸ್ಡ್ ಏನಾದರೂ ಇದ್ದರೆ ಅಂಥವನ್ನ ನಾವು ಆದಷ್ಟು ಆ್ಯಂಟಿಬಯೋಟಿಕ್ಸ್ ಗಿನ್ನ ಒನ್ ಅವರ್ ಮುಂಚೆನೇ ನಾವು ಟೂ ಅವರ್ಸ್ ಮುಂಚೆನೇ ತಗೋಬೇಕು. ಜೊತೆಗೆ ನಿಮ್ಮ ಡಾಕ್ಟರ್ನ ಯಾವಾಗ್ಲೂ ಮರೀದೆ ಕೇಳಿ, ಜಾಗೃತರಾಗಿರಿ, ಹಾಗೆ ಆದಷ್ಟು ಹೆಲ್ದಿಯಾಗಿರಿ, ಸೇಫ್ ಆಗಿರಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.